Hello, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ದಿನ ಊರಲ್ಲಿ ಕೆಲಸ ಇದೆ, ಹಂಗೆ ಪಾಪುನ ಒಂದು ಸ್ವಲ್ಪ ದಿನ ಊರಿಗೆ ಕರ್ಕೊಂಡು ಹೋಗಿ ಬರೋಣ ಅಂತ ಎರಡೂ ರೀಸನ್ಗೆ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಹೇಗೇಗಿರುತ್ತೆ ಏನು ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ.
ಸೊ ಇವಾಗ ನನ್ನ ಮಗ ತುಂಬ ಕ್ಲಿಂಗಿ ಆಗಿದ್ದಾನೆ. ಅಂದರೆ ನನ್ ಕಾಣಿಸ್ತಾನೆ ಇರಬೇಕು, ಕಾಣಿಸ್ಲಿಲ್ಲ ಅಂದರೆ ಅಳ್ತಾ ಇರ್ತಾನೆ. ಸೊ ಹಾಗೆ ನಾನೆಲ್ಲೋ ಬಿಟ್ಟೋಗ್ಬಿಡ್ತೀನಿ ಅಂತ ಅಳ್ಕೊಂಡು ಓಡ್ ಬರ್ತಾ ಇದ್ದಾನೆ. ಸೊ ಇನ್ನು ನಾವೆಲ್ಲ ರೆಡಿ ಆಯಿತು, ಇನ್ನೇನಿದ್ರು ಹೊರಡೋದು. ನಾನು ಆನ್ the way ಹೋಗೋ ವಿಡಿಯೋ ಎಲ್ಲ ತಗೊಂಡಿಲ್ಲ, ಇನ್ನೇನು ಡೈರೆಕ್ಟ್ ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ತಗೊಂಡಿದ್ದೀನಿ. ಸೊ ಇನ್ನೇನು ನಾವು ಹೊರಟ್ವಿ ಇಲ್ಲಿಂದ. ಈಗ ನೋಡಿ ನಾವು ಆಲ್ರೆಡಿ ಬಂದಾಗಿದೆ, ಫಾಸ್ಟ್ ಫಾರ್ವರ್ಡಲ್ಲಿ ಬಂದ್ಬಿಟ್ವಿ. ಸೊ ಈಗ ಬಂದಾಗ ಇಲ್ಲಿ ಏನೇನು ಅಡುಗೆ ಆಗಿದೆ ನೋಡಿ, ಎಲ್ಲ ಥರದ ಫಿಶ್ ಇದೆ. ಕ್ಯಾಟ್ಲಾಗ್ ಫಿಶ್ ಸಾರು ಮಾಡಿದ್ದಾರೆ, ಫಿಶ್ ಫ್ರೈ ಮಾಡಿದ್ದಾರೆ, ಇನ್ನೊಂದು ಬಾಂಗ್ಡೆ ಫಿಶ್ ಅಂತಾರಲ್ಲ ಅದ್ರದ್ದು ಒಂದು ಗೊಜ್ಜು ಥರ ಮಾಡಿದ್ದಾರೆ. ದೋಸೆಗೆ ಇಷ್ಟೆಲ್ಲ ಇತ್ತು ಐಟಮ್ಸು. ಅದ್ರ ಜೊತೆ ಆ ಸ್ವೀಟ್ಸು ಅದು ಇದು ಏನೇನೋ ತರಿಸಿದ್ರು. ಸೊ ನಾವು ಹೋಗಿದ್ದೀವಿ ಅಂತ ಮನೆಯವರೆಲ್ಲರೂ ಸೇರ್ಕೊಂಡಿದ್ರು. ಅಲ್ಲಿ ಕೂತಿರೋದು ನಮ್ಮ ದೊಡ್ಡಮ್ಮ, ಇನ್ನು ಅಲ್ಲಿ ಮೇಲ್ ಕೂತಿರೋದು ನಮ್ಮ ಅಣ್ಣನ ಹೆಂಡತಿ ಐಶ್ವರ್ಯ ಅಂತ. ಸೊ ಇವರು ನಮ್ಮ ಅತ್ತೆ, ಅತ್ತೆ ಅಂದರೆ ನಮ್ಮಮ್ಮನ ಅಣ್ಣನ ವೈಫ್ ಅವರು. ಸೊ ನಾವು ಬಂದಿದ್ದೀವಲ್ಲ, ಎಲ್ಲರೂ ಸೇರ್ಕೊಂಡಿದ್ದೀವಿ. ಇದು ಹಳ್ಳಿ ಮನೆ ಎಲ್ಲ ಒಂಥರ ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ನೋಡಿ, ಹಿಂದೆ ಕಣದಲ್ಲಿ ನನ್ನ ಮಗ ಅವನ ಗ್ಯಾಂಗ್ ಜೊತೆ ಆಟ ಆಡ್ತಾ ಇದ್ದಾನೆ. ಇವರೆಲ್ಲ ಲೈನಲ್ಲಿ ಇರ್ತಾರಲ್ಲ ಹುಡುಗರು, ಅವರು ಅವ್ನ ಫ್ರೆಂಡ್ಸ್ ಆಗಿದ್ದಾರೆ, ಆಟ ಆಡ್ತಾ ಇದ್ದಾನೆ, ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಸೊ ಇನ್ನ ನಾವು ಅದೆಲ್ಲ ಮುಗಿಸ್ಬಿಟ್ಟು ರೂಮಿಗೆ ಅವ್ನ್ ಸಾಯಂಕಾಲ ಆಗುತ್ತಲ್ಲ ಮಲಗ್ಸೋಣ ಅಂತ ಬಂದ್ವಿ. ಅಲ್ಲಿ ಈ ತರ ನೀಶ್ ತರ ಇತ್ತು. ಈಗ ಹಳ್ಳಿ ಮನೆಗಳೆಲ್ಲ ಈ ತರ ಮಾಡಿರ್ತಾರಲ್ಲ, ಅದು ಕಾಣಿಸ್ಬಿಟ್ಟು ಹತ್ಬಿಟ್ಟಿದ್ದಾನೆ, ಇಳಿಯಕ್ ಗೊತ್ತಾಗ್ತಿಲ್ಲ. ತುಂಬಾ ಫನ್ನಿ ಆಗಿತ್ತು, ಹಾಗಾಗಿ ಇದನ್ನ ವಿಡಿಯೋ ಮಾಡಿದೆ ನೋಡಿ.
ಹಬ್ಬ ಆಗುತ್ತೆ, ಸರಿ ಹಬ್ಬ ಆಗುತ್ತೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಯಾಕೆ ಹೋದೆ ಅಲ್ಲಿಗೆ? ಹಾ, ಯಾಕೆ ಹತ್ತಿದೆ ಅಲ್ಲಿಗೆ?
ಯಾಕೆ ಹೋಯ್ತದೆ? ಹಾ,
ಹೆಂಗಿಳಿತೀಯ ಈಗ?
ಬಾ. ಜಂಪ್ ಜಂಪ್ ಮಾಡ್ತು.
ಈಗ ಅದೇ ಆಟ ಆಗುತ್ತೆ.
ಜಂಪ್ ಮಾಡ್ತು ಪಾಪು. ಬಾ ಅಲ್ಲಿ.
ಬರಲ್ಲ ನಾನ್ ಅಲ್ಲಿಗೆ, ನಾನ್ ಬರಲ್ಲಪ್ಪ, ಅಲ್ಲಿಗೆ ಬರಲ್ಲ ನಾನು.
ಬೀಳ್ತೀಯಾ?
ಬೀಳ್ತೀಯ? No, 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 don't do that, don't do that, don't do that. ಹಬ್ಬ ಆಗುತ್ತೆ ಸರಿ.
ಕಡೆ ಒಂದ್ ಕಡೆ.
ಸೊ ಇದಾದ್ಮೇಲೆ ನಾನು ಅವತ್ತಿಂದೇನು ವೀಡಿಯೋಸ್ ತಗೊಳಕ್ ಆಗ್ಲಿಲ್ಲ. ಇನ್ನೇನಂದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ. ಸೊ ನೀವು ನೋಡ್ಬೋದು, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ನನ್ನ ಮಗನ ತಿಂಡಿ ಎಲ್ಲ ಆಗಿ ಅವ್ನು ಮತ್ತೆ ನ್ಯಾಪ್ ಮಾಡ್ತಾ ಇದ್ದಾನೆ. ಅವನು ಅಲ್ಲಿ ಮಲಗಿರುವಾಗ ನಾವೆಲ್ಲ ಇಲ್ಲಿ ಕಣದ ಹತ್ರ ಕೂತ್ಕೊಂಡು ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ನಾನು ಕಾಫಿ ಕುಡಿತಿದ್ದೆ, ಅವರಿಬ್ರು ಅವರೆಕಾಳು ಬಿಡಿಸ್ತಾ ಇದ್ರು. ವೆದರ್ ಕೂಡ ಚೆನ್ನಾಗಿತ್ತು. ಅಂದ್ರೆ ಇಲ್ಲಿ ಹೇಗಿರುತ್ತೆ ಅಂದ್ರೆ ಬೆಳಗ್ಗೆ ಹೊತ್ತು ತುಂಬ ಬಿಸಿಲು. ಸೊ ನಾವು ಈ ಕಡೆ ಸ್ವಲ್ಪ ಇದ್ರಲ್ಲೇ ಕೂರ್ಬೇಕು, ನೆರಳಲ್ಲೇ. ಸೊ ಈಗ ನನ್ನ ಮಗ ಎದ್ದಿದ್ದಾನೆ, ಮತ್ತೆ ಅವ್ನ ಗ್ಯಾಂಗ್ ಬಂದಿದೆ. ಅವನೇನಂದ್ರೆ ಈ ಥರ ಎಲ್ಲ ಫ್ರೆಂಡ್ಸ್ ಅಂದ್ರೆ ಈ ಥರ ಎಲ್ಲ ಬಂದಾಗ ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಆಮೇಲೆ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇರ್ತಾನೆ. ಒಟ್ನಲ್ಲಿ ಅವ್ರು ಇರಬೇಕು. ಅವ್ರು ಹೋದ್ರೆ ಮತ್ತೆ ಅಣ್ಣ ಅಣ್ಣ ಅಂತ ಹೋಗ್ತಾನೆ. ಅವನಿಗೆ ಸ್ವಲ್ಪ ಕೂತ್ಕೊಂಡು ಏನಾರು ಮಾಡ್ಲಿ, ಅವನ್ನ ಹಿಡಿಯಕ್ಕಾಗಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಬೇರೆ ಒಂದು ಬೆಕ್ಕಿದೆ. ಅವನಿಗೆ ಬೆಕ್ಕು ನಾಯಿ ಅಂದ್ರೆ ಹೆದರಿಕೆ ಇಲ್ಲ. ಅದನ್ನ ಹಿಂದಿಂದ ಕ್ಯಾಟ್ ಕ್ಯಾಟ್ ಅಂತ ಮುಟ್ಟಕ್ಕೆ ಹೋಗ್ಬಿಡ್ತಾನೆ. ಸೊ ಅದೇ ಹಿಡಿದು ಹಿಡಿದು ಸಾಕಾಗಿ ಕಲ್ಲುಗಳೆಲ್ಲ ಜಲ್ಲಿ ಕಲ್ಲು ಕೊಟ್ಟಿದ್ದೆ. ಈ ಸ್ವಲ್ಪ ಈ ಟ್ರಾನ್ಸ್ಫರ್ ಮಾಡೋ ಗೇಮ್ ಆಡ್ಕೊಂಡು ಸ್ವಲ್ಪನಾದ್ರೂ ಏನಂತಾರೆ ಡೈವರ್ಟ್ ಆಗ್ಲಿ ಅಂತ. ಇನ್ನು ಅವನು ಅಲ್ಲಿ ಆಡ್ತಿದ್ದ ಅಂತ ಇವ್ರುಗಳು ಅವನ ಆಟ ಸಾಮಾನಲ್ಲಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇದ್ರು. ಇನ್ನು ಈ ಕಡೆ ಬಂದ್ರೆ ಇವಾಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಕಾಫಿ ಸೀಸನ್. ಇವಾಗ ಕಾಫಿ ಎಲ್ಲ ಕುಯ್ದು ಎಲ್ಲ ಒಣಗಿಸಿ ಇದು ಮಾಡೋ ಪಾರ್ಚ್ಮೆಂಟ್ ಕಾಫಿ ಮಾಡಿಡೋ ಸೀಸನ್ನು. ಸೊ ಹಾಗೆ ನಮ್ಮೂರಲ್ಲೂ ಎಲ್ಲ ಈಗ ಕಾಫಿ ಎಲ್ಲ ಒಣಗಾಕ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ನೀವು ಇವಾಗ ಮಲೆನಾಡು ಕಡೆ ಕಾಫಿನೇ ಕಾಣಿಸುತ್ತೆ. ಸೊ ಈಗ ಕಾಫಿ ಎಲ್ಲ ಡ್ರೈ ಆಗಿರೋ ಕಾಫಿನೆಲ್ಲ ಇದು ಮಾಡಿ ಎಷ್ಟಿದೆ ಅಂತ ಎಲ್ಲ ನೋಡ್ಬಿಟ್ಟು ಅದನ್ನ ಹೊಲ್ದು ಹೊಲ್ದು ಇಡ್ತಾ ಇದ್ದಾರೆ. ಅಂದ್ರೆ ಹಿಂಗೆಲ್ಲ ಹೊಲ್ದಿಟ್ಟು ಒಂದ್ ಸ್ವಲ್ಪ ದಿನ ಅವರ ಏನಿರುತ್ತೆ ಗೋಡೌನ್ ಅಲ್ಲಿ ಇಟ್ಕೊಂಡಿರ್ತಾರೆ. ನೆಕ್ಸ್ಟ್ ಅದನ್ನ ಕೊಟ್ಬಿಡ್ತಾರೆ ಅವರು. ಈ ಕಮರ್ಷಿಯಲ್ ಕಾಫಿ ಕೊಡೋರ್ಗಿದ್ರೆ ಅವ್ರಿಗೆ ಕೊಟ್ಬಿಡ್ತಾರೆ, ಇಲ್ಲ ಬೇರೆ ಏನಾರು ಇದ್ರೆ ಇದನ್ನ ಮಾಡ್ಕೊಂತಾರೆ. ಈಗಿಂದು ಯಾಕಂದ್ರೆ ಅದು ಕಷ್ಟ ಅಲ್ಲ, ಇದ್ದಾಗ ಏನಾರು ಆಗ್ಬಿಟ್ರೆ ಅಂತ ಬೇಗ ಬೇಗ ಮೂಟೆ ಮಾಡಿ ಕೊಟ್ಬಿಡ್ತಾರೆ. ಸೊ ಹಾಗೆ ಇಲ್ಲಿ ಮೂಟೆ ಕಟ್ಟಕ್ಕೆ ನೋಡ್ತಾ ಇದ್ದಾರೆ. ಈಚ್ ಬ್ಯಾಗ್ ಒಂದು 50 kgs ಬರಬೇಕು. ಸೊ ಅದಾದ್ಮೇಲೆ ಹೊಲಿತಾರೆ. ಇಲ್ಲಿ ಹೊಲಿಯೋ ಟೆಕ್ನಿಕ್ ನಾನು ನಿಮಗೆ ತೋರಿಸ್ತೀನಿ. ಯೂಶಲಿ ಹ್ಯಾಂಡ್ ಸೂವಿಂಗ್ ಮಾಡ್ತಾರೆ ಅಲ್ವಾ, ಇಲ್ಲಿ ಒಂದು ಮಷಿನ್ ತಗೊಂಡಿದ್ದಾರೆ ನಮ್ಮ ಅಂಕಲ್ಲು, ನಮ್ಮ ಮಾಮ, ಅದೇ ಮಾವ ಅಂತ ಹೇಳಿದ್ನಲ್ಲ ಅಮ್ಮನ ಅಣ್ಣ ಅವರು. ಅದರಲ್ಲಿ ಹಿಂಗೆ ಸುಮ್ಮನೆ ಇಟ್ಟರೆ ಸಾಕು, ಅದಾಗೆ ಹೊಲ್ತ್ಕೊಂಡು ಹೋಗುತ್ತೆ. ನಾನು ಅನ್ಕೊಂತಾ ಇದ್ದೆ ಏನೇನು ಟೆಕ್ನಿಕ್ಸ್ ಎಲ್ಲ ಬಂದಿದೆ, ಹೊಲಿಯೋದಕ್ಕೂ ಮಷಿನ್ ಇದೆ ಅಂತ. ನೋಡಿ ನಿಮಗೆ ತೋರಿಸ್ತೀನಿ ಇವಾಗ, ಈ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ಬೋದು. ಅದನ್ನ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಇಟ್ಟರೆ ಸಾಕು, ಅದೇ ಹೊಲ್ತ್ಕೊಂಡು ಹೋಗುತ್ತೆ. ನಾನು 2 ಇಯರ್ಸ್ ಮುಂಚೆ ಎಲ್ಲ ನಾನಿದ್ದಾಗ ಕೈಯಲ್ಲೇ ಆ ದಬ್ಲ ತಗೊಂಡು ಕೈಯಲ್ಲಿ ಹೊಲಿಬೇಕಿತ್ತು. ಇದು ಮಷಿನ್ ಹೀಗೆ ಹೇಳ್ತಿಲ್ಲ, ಸ್ಟಿಚಿಂಗ್ ಮಾಡ್ತಾರಲ್ಲ ಆ ಥರ ಸ್ಟಿಚ್ ಮಾಡ್ಕೊಂಡು ಹೋಗ್ಬಿಡುತ್ತೆ. ಸೊ ಇದು ಒಂಥರ ಚೆನ್ನಾಗಿದೆ, ಹೊಸ ಥರದ್ದು ಅಂತ ಅನ್ನಿಸ್ತು. ಹಾಗಾಗಿ ನಿಮಗೆಲ್ಲ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಸೊ ಇನ್ನು ಈವ್ನಿಂಗ್ ಟೈಮ್ ಆದರೆ ನೋಡಿ ಎಲ್ಲೆಲ್ಲಿ ಕಾಫಿ ಕುಯ್ಕೊಂಡು ಬರ್ತಾರೋ ಎಲ್ಲರೂ ಈ ಪ್ಲೇಸಿಗೆ ಬಂದು ಕಾಫಿನೆಲ್ಲ ಸುರಿದು ಸಾರ್ಟಿಂಗ್ ಮಾಡ್ತಾರೆ. ಅಂದರೆ ಕಾಯಿ ಹಣ್ಣು ಸಪ್ರೇಟ್ ಮಾಡಿ ಅವ್ರವ್ರು ಎಷ್ಟು ಕುಯ್ದಿದ್ದಾರೆ ಅನ್ನೋ ಲೆಕ್ಕ ಹೇಳ್ಬಿಟ್ಟು. ನಮ್ಮ ಊರಲ್ಲೇ ನಮ್ಮ ಮಾಮನ ಹತ್ರನೇ ಪಲ್ಪರ್ ಮಷಿನ್ ಕೂಡ ಇದೆ, ಪಲ್ಪರ್ ಮಾಡೋ ಮಷೀನು. ಸೊ ಹಾಗಾಗಿ ಆಮೇಲೆ ಲಿಫ್ಟಿಂಗ್ ಕೂಡ ಇಟ್ಟಿದ್ದಾರೆ, ಡೈರೆಕ್ಟಾಗಿ ಮೇಲ್ಕ್ ಲಿಫ್ಟ್ ಆಗೋದು. ಸೊ ಅಲ್ಲಿಗೆ ಹಾಕ್ಬಿಟ್ಟು ಹೋಗ್ತಾರೆ. ನಮ್ಮ ಇದರಲ್ಲೇ ತೋಟದಲ್ಲೇ ತುಂಬ ಜನ ಇದ್ದಾರೆ. ಪ್ಲಸ್ ಜಾಸ್ತಿ ಕಾಫಿ ಇರೋದ್ರಿಂದ ಈ ಸತಿ ಹೊರಗಿನದವ್ರನ್ನು ಕರ್ಸಿದ್ದಾರೆ ಪೇಟೆಯಿಂದ ಎಲ್ಲ. ಸೊ ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸೊ ಆಮೇಲೆ ಇನ್ನೊಂದೇನೆಂದ್ರೆ, ನಾನು ಮುಂಚೆ ನಿಮ್ಗೆ ಹೇಳಿದ್ದೆ ಹಳೆ ವ್ಲಾಗಲ್ಲಿ, ನಾನು ಮುಂಚೆ ಕಾಫಿ ಫೀಲ್ಡಲ್ಲೇ ವರ್ಕ್ ಮಾಡ್ತಿದ್ದೆ ಅಂತ. ಪಾಪು ಆದ್ಮೇಲೆ ಬಿಟ್ಬಿಟ್ಟಿದ್ದೆ, ಪ್ರೆಗ್ನೆಂಟ್ ಆದಾಗಲೇ ಬಿಟ್ಟಿದ್ದೆ ಆ್ಯಕ್ಚುಲಿ. ಸೊ ಈ ಸತಿ ನಾನು ಮೇನ್ ಹೋಗಿದ್ದು ಏನಂದರೆ, ನಂಗೆ ಟಚ್ ಬಿಟ್ಟೋಗಿತ್ತು. ಸೊ ನಾನೇನಾದ್ರು ಸ್ವಲ್ಪ ಮಾಡಬೇಕು ಅನ್ನೋದಿತ್ತು. ಅಂದರೆ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು. ನನ್ನ ತಮ್ಮ ಹೇಗಿದ್ರು ಮಾಡ್ತಾ ಇದ್ದಾನೆ, ಅಂದರೆ ನಮ್ಮ ಮಾವನ ಮಗ ಅವ್ನು ಮಾಡ್ತಾ ಇದ್ದಾನೆ, ಅವನ ಜೊತೆ ಒಂದು ಸ್ವಲ್ಪ ಟಚ್ ವಾಪಸ್ ಸಿಕ್ದಂಗೆ ಆಗುತ್ತೆ. ಈ ಸತಿ ಎಷ್ಟಾಗುತ್ತೆ ಪಾಪು ಹಿಡ್ಕೊಂಡು ಅಷ್ಟಾದರೂ ಮಾಡೋಣ ಅಂತ ಹೋಗಿದೆ. ಸೊ ಹಾಗಾಗಿ ನಾನು ನಾರ್ಮಲ್ ಕಮಾಡಿಟಿ ಕಾಫಿಲಿ ವರ್ಕ್ ಮಾಡಲ್ಲ, ಸ್ಪೆಷಾಲಿಟಿ ಕಾಫಿ ಇಂಡಸ್ಟ್ರಿ ಅಂತಲೇ ಸಪ್ರೇಟ್ ಇದೆ. ಸೊ ಅದಕ್ಕೆ ಸ್ವಲ್ಪ ಸಾರ್ಟಿಂಗ್ ತುಂಬ ನೀಟಾಗಿ ಮಾಡಬೇಕು. ಸೊ ಅದನ್ನು ಹೇಳ್ಕೊಡ್ತಾ ಇದ್ದೆ ಅವ್ರಿಗೆ, ನಾರ್ಮಲ್ ಇಷ್ಟು ದಿನ ಮಾಡ್ದಂಗೆ ಮಾಡಬೇಡಿ, ಸ್ವಲ್ಪ ಕ್ಲೀನಾಗಿ ಕಾಯಿನ ತೆಗೀರಿ, ಅದರಲ್ಲಿ ಹಣ್ಣೆಲ್ಲ ಇರಬಾರ್ದು, ಅಂದರೆ ಸಾರಿ ಕಾಯೆಲ್ಲ ಇರಬಾರ್ದು, ಹಣ್ಣೇ ಪೂರ್ತಿ ಹಣ್ಣಿರಬೇಕು, ಅರ್ಧ ಕಾಯಿನೆಲ್ಲ ಇಡಬೇಡಿ ಅಂತ ಹೇಳ್ತಾ ಇದ್ದೆ.
ಹೇಳ ಅಂತ.
ಮಂಜಮ್ಮ ಇಷ್ಟ್ ಚೆನ್ನಾಗಿ ಹಾಡು ಹೇಳ್ತಿದ್ವಿ, ಮಂಜಮ್ಮ ಈ ತರ ಕುಯ್ತಿಯಲ್ಲ, ಕಚ್ಚಿಸ್ಕೊಬಿಟ್ಟಿಯ. ಕ್ಲೀನಾಗಿ ಎರ್ಕಿ, ಕಾಯಿ ಬಿಡ್ಬೇಡಿ. ಮಂಜಮ್ಮಂದ ಇವತ್ತು 1 ಗಂಟೆ ಆಗೇ ಆಗುತ್ತೆ ನೋಡು ಎರ್ಕ ಅಷ್ಟೊತ್ತಿಗೆ.
ಈಗ ನೋಡು, ಈಗ ಒಂದು 5 ನಿಮಿಷಕ್ಕೆ ಎರ್ಕಾಗ್ತ.
ಸೊ ನಾನು ಆಗಲೇ ಹೇಳ್ದೆ ಅಲ್ಲ, ನಾನು ಕಾಫಿಲಿ ಏನಾರೋ ಮಾಡಬೇಕು ಅಂತ, ಅಂದರೆ ಎಸ್ಪೆಷಲಿ ಸ್ಪೆಷಾಲಿಟಿ ಕಾಫಿಲಿ. So one of the experiment lot ಅಂದರೆ ಹೇಗೆ ಹೇಳೋದು, ಸ್ಪೆಷಾಲಿಟಿಲಿ ನಾವು ಕಾಫಿ ಜೊತೆ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ. ಅಂದರೆ ಕಾಫಿನ ಫರ್ಮೆಂಟ್ ಮಾಡೋದು, ಪಲ್ಪರ್ ಮಾಡಿ ಫರ್ಮೆಂಟ್ ಮಾಡೋದು, ಪಲ್ಪರ್ ಆಗೋಕ್ಕಿಂತ ಮುಂಚೆ ಫರ್ಮೆಂಟ್ ಮಾಡೋದು, ಆ ಥರ ತುಂಬ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡಿ ಅದನ್ನು ಕೊಡ್ತೀವಿ. ಸೊ ಬೇಸಿಕಲಿ ಇದೆಲ್ಲ ಸ್ಪೆಷಾಲಿಟಿ ಕಾಫಿ ಅಂದರೆ ಯೂಶ್ವಲಿ ಬ್ಲ್ಯಾಕ್ ಕಾಫಿ ಹಾಗೆ ಕುಡಿಯೋದು. ನೀವು ಕೆಲವೊಂದು ಸ್ಪೆಷಾಲಿಟಿ ಕಾಫಿ ಕೆಫೆಸ್ನು ಕೇಳಿರ್ಬೋದು, ಬ್ಲೂ ಟೊಕಾಯ್ ಅಂಥದ್ದೆಲ್ಲ, ಅಲ್ಲಿಗೆ ಎಲ್ಲ ಮಾರ್ತೀವಿ. ನೆಕ್ಸ್ಟ್ ಡೈರೆಕ್ಟಾಗಿ ಫಾರ್ಮ್ ಟು ಇದಕ್ಕೆ ಹೋಗುತ್ತೆ, ಕಪ್ ಥರ. ಸೊ ಅದರಲ್ಲಿ ನಾನು ಒನ್ ಆಫ್ the experiments ಮಾಡೋಣ ಅಂತ ಬಂದಿದ್ದೆ. ಸೊ ನೋಡಿ, ಈಗ ನಾನು ಅಲ್ಲಿ ಪಲ್ಪರ್ ಹತ್ರ ಇದನ್ನು ಮಾಡಿಸ್ತಾ ಇದ್ದೀನಿ. ನಾವು ಪಲ್ಪರ್ ಶುರು ಮಾಡೋ ಅಷ್ಟೊತ್ತಿಗೆ ನೀವು ನೋಡ್ಬೋದು ಎಷ್ಟು ಕತ್ಲಾಗ್ಬಿಟ್ಟಿದೆ ಅಂತ. ಅಂದರೆ ಕತ್ಲಂದರೆ ಒಂದು 7, 7:30 ಆಗಿರುತ್ತೆ, ಬಟ್ ಇಲ್ಲಿ ಇಷ್ಟು ಕತ್ಲಾಗಿರುತ್ತೆ. ಅಲ್ಲೆಲ್ಲ ಅಷ್ಟು ಲೈಟ್ಸ್ ಅವೆಲ್ಲ ಇರಲ್ವಲ್ಲ, ಹಳ್ಳಿಗಳಲ್ಲಿ ಬೇಗ ಕತ್ಲಾದಂಗೆ ಅನಿಸುತ್ತೆ. ಅದು ಕೂಡ ಇದು ವಿಂಟರ್ ಆಗಿರೋದ್ರಿಂದ ತುಂಬ ಬೇಗನೆ ಒಂಥರ ಸನ್ಸೆಟ್ ಆದಂಗೆ ಆಗಿ ಕತ್ಲಾದಂಗೆ ಆಗ್ಬಿಡ್ತಿತ್ತು. ಸೊ ಒಂದು ಈ ಕಾಫಿ ಇದರಲ್ಲಿ ಯಾರೇ ಆದರೂ ಇರ್ಬೋದು, ನಿಮ್ಮ ಹತ್ರ ಎಲ್ಲ ಕಾಫಿ ತೋಟ ಇದ್ರೂ ಗೊತ್ತಾಗುತ್ತೆ ಎಷ್ಟು ಕೆಲಸ ಇರುತ್ತೆ ನೋಡಿ. ಬರೀ ಕಾಫಿ ಕುಯ್ಸೋದಲ್ಲ, ಕಾಫಿ ಕುಯ್ಸಾದ್ಮೇಲೆ ಈ ಥರ ಪಲ್ಪರ್ ಮಾಡಿಸ್ಬೇಕು. ನಮ್ಮ ಇದರಲ್ಲಂತೂ ಪಲ್ಪರ್ 12 ಗಂಟೆ 12:30 ತನಕ ಪಲ್ಪರಿಂಗ್ ನಡೀತಾನೆ ಇರುತ್ತೆ. ನಮ್ಮ ಕಾಫಿದು ಮಾಡ್ತಾರೆ, ಮತ್ತು ಅಕ್ಕಪಕ್ಕದವರು ತಂದು ಕೊಟ್ಟಾಗಲೂ ಮಾಡ್ತಾರೆ. ಸೊ 12 ಗಂಟೆ ತನಕನೂ ಕಾಫಿ ನಡೆಯುತ್ತೆ. ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆ 7 ಗಂಟೆಗೇನೆ ಬೆಲ್ ಹೊಡೆದ್ಬಿಡ್ತಾರೆ. ಅಂದರೆ ಅಷ್ಟೊತ್ತಿಗೆ ಕಾಫಿ ಕುಯ್ಯಕ್ಕೆ ಹೋಗಬೇಕು. ಸೊ ಇಡೀ ದಿನ ಎಷ್ಟು ಹೆಕ್ಟಿಕ್ ಆಗಿರುತ್ತೆ, ಈವನ್ ಕಾಫಿ ವರ್ಕರ್ಸ್ಗೂ ಅಷ್ಟೇ, ಆಲ್ಸೋ ಓನರ್ಸ್ಗೂ ಅಷ್ಟೇ. ಇದೊಂದು ಟೈಮ್ ಹಾಗೇನೆ ತುಂಬ ಪೀಕ್ ಅಂತಾರೆ, ತುಂಬ ಕೆಲಸ ಇರುತ್ತೆ. ಸೊ ನಾವು ಆರಾಮಾಗಿ ಒಂದು ಕಾಫಿ ಕುಡ್ದು ಬಿಡ್ತೀವಿ, ಬಟ್ ಅದರಿಂದ ಎಷ್ಟು ಶ್ರಮ ಇರುತ್ತೆ ಅನ್ನೋದನ್ನು ತೋರಿಸ್ಬೇಕು ಅಂತಲೇ ನಾನು ಈ ವಿಡಿಯೋಸ್ ಎಲ್ಲ ಮಾಡಿದೆ ನಿಮಗೋಸ್ಕರ. ಯಾವುದೇ ಒಂದು ಇದಿರ್ಬೋದು, ಬರೀ ಕಾಫಿ ಅಂತ ಅಲ್ಲ, ಏನೇ ರೈತರದ್ದು ಏನೇ ಇದ್ರೂ, ಬೇರೆ ತಿನ್ನೋ ಪದಾರ್ಥನೂ ಇರ್ಬೋದು, ಅಕ್ಕಿ ಇರ್ಬೋದು, ಏನಾರು ತರಕಾರಿ ಇರ್ಬೋದು, ಎಲ್ಲದರಿಂದನೂ ತುಂಬ ಶ್ರಮ ಇರುತ್ತೆ. ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ಬಟ್ ನಾನು ಕಾಫಿ ಇಂಡಸ್ಟ್ರಿಯಲ್ಲೇ ಇರೋದ್ರಿಂದ ನನಗೆ ಪೂರ್ತಿ ಅದರದ್ದು ಎಷ್ಟು ಕಷ್ಟ ಅಂತ ಗೊತ್ತು. ಸೊ ಹಾಗಾಗಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಹೀಗೆ ನೋಡಿ, ಈ ಥರ ನಾನು ಪಲ್ಪರಿಂಗ್ ಬೇಳೆ ಮಾಡಿಸ್ತಾ ಇಲ್ಲ, ಜಸ್ಟ್ ಕಾಯಿ ಮತ್ತು ಸೈಫನ್ ಅಂತ ಬರುತ್ತೆ. ಇನಿಷಿಯಲ್ ಆಗಿ ಏನು ಹೊಟ್ಟು ಅನ್ಬೋದು, ಯಾವ್ದ್ರಲ್ಲಿ ಒಳ್ಳೆ ಬೀಜ ಇರಲ್ಲ ಆ ಥರದ್ದು ಲೋ ಡೆನ್ಸಿಟಿ ಕಾಫಿ, ಅದನ್ನೆಲ್ಲ ತೆಗ್ಸ್ಬಿಟ್ಟು ಡೈರೆಕ್ಟ್ ಚೆರಿನೇ ಬರೀ ಇಟ್ಕೊತಾ ಇದ್ದೆ. ಸೊ ಇದೆಲ್ಲ ಆದಮೇಲೆ ರಾತ್ರಿ ಆಯಿತು. ಅದಾದಮೇಲೆ ನಾನು ಏನು ವೀಡಿಯೋ ಕೂಡ ತಗೊಳಕ್ಕಾಗಲಿಲ್ಲ. ಇನ್ನು ಇದು ಬಂದು ನೆಕ್ಸ್ಟ್ ಡೇ ಇದು ವೀಡಿಯೋ. ಇಲ್ಲಿ ನೋಡಿರ್ಬೋದು, ನಮ್ಮ ಅತ್ತೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಎಸ್ಪೆಷಲಿ ಪಲ್ಯಗಳು ಇಂಥದ್ದೆಲ್ಲ ನಂಗೆ ಅವ್ರು ಮಾಡೋದು ತುಂಬ ಇಷ್ಟ. ಸೊ ಹಾಗೆ ನಾನೇ ಹೇಳಿದೆ, ಯಾವಾಗಲೂ ನಾನ್ ವೆಜ್ ಮಾಡ್ತೀರಾ, ಸಾಕು ಇವಾಗ ವೆಜ್ ಮಾಡಿ ಅಂತ. ಹಾಗಾಗಿ ಮಾಡಿದರು. ಇನ್ನು ನೋಡಿ ಎಷ್ಟು ಥರದ ಸ್ವೀಟು ಫ್ರೂಟ್ಸು ಇದೆ ನಮ್ಮ ಮನೇಲಿ ಅಂತ. ಯಾರು ಬಂದ್ರೇ ಹೀಗೆ ಇಲ್ಲಿ ತುಂಬ ಸ್ವೀಟ್ಸು ಫ್ರೂಟ್ಸ್ ಎಲ್ಲ ತಂದಿಟ್ಬಿಡ್ತಾರೆ. ಅಂದರೆ ಬರೋರು ಎಲ್ಲರೂ ತೊಗೊಬಂದಿರ್ತಾರೆ. ಈಗ ನಾವು ಕೂಡ ಸ್ವೀಟ್ಸ್ ತೊಗೊಂಡು ಹೋಗಿದ್ವಿ, ಬೇರೆಯವ್ರು ಬರೋರು ತೊಗೊಬರ್ತಾರೆ, ಅವರು ತರಿಸ್ತಾರೆ. ಸೊ ಎಷ್ಟು ಥರದ್ದು ಸ್ವೀಟ್ಸು ಅದೆಲ್ಲ ತುಂಬಾ ಆಗೋಗುತ್ತೆ. ಅಲ್ಲೋದ್ರೆ ಬರೀ ತಿನ್ನೋದೇ ಕೆಲಸ. ಇನ್ನು ಇದು ನೆಕ್ಸ್ಟ್ ಡೇ ಇದು ವಿಡಿಯೋ. ನಂಗೆ ಏನಂದರೆ ಈ ಸತಿ ಹೋದಾಗ ನನ್ನ ಮಗ ತುಂಬ ಕಾಟ ಕೊಡ್ತಿದ್ದ. ಹಾಗಾಗಿ ನಂಗೆ ಆ್ಯಕ್ಚುಲಿ ತುಂಬ ಕರೆಕ್ಟಾಗಿ ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಲಿಲ್ಲ. ಅವನ ಜೊತೆ ನಾನು ಹೇಳಿದ್ದೀನಲ್ಲ, ಈಗ ನಾನೇ ಇರಬೇಕು. ಸೊ ಹಾಗಾಗಿ ಅವ್ನು ನನಗೆ ವೀಡಿಯೋಸ್ ಕೂಡ ಮಾಡೋಕ್ಕೆ ಬಿಡಲ್ಲ. ಅಲ್ಲಿ ಇಲ್ಲಿ ಎಷ್ಟಾಗುತ್ತೆ ಅಷ್ಟು ಗ್ಲಿಮ್ಸ್ ತೊಗೊಂಡಿದ್ದೀವಿ. ನಾವು ಒಂದು 5-6 ಡೇಸೇ ಇದ್ದೆ. ನಾನು ಮುಂಚೆನೂ ಹೋಗಿದ್ದೆ, ಅವಾಗಂತೂ ಏನೂ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಈಗ ಒಂದು 5-6 ಡೇಸ್ ಇದ್ದೆ. ಎಲ್ಲದ್ರದ್ದು ಸೇರಿಬಿಟ್ಟು ಒಂದು ವಿಡಿಯೋ ಹಾಕಿದ್ದೀನಿ. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ಇದು video, next day evening video. ಹಾಗೆ ಸೇಮ್ ಸಾರ್ಟಿಂಗ್ ನಡೀತಾ ಇದೆ. ನೆಕ್ಸ್ಟ್ ಕಾಫಿದು ಎಷ್ಟು ಬಂದಿದೆ ಅಂತ ಎಲ್ಲ ಬರ್ಕೊಂಡು ಪಲ್ಪ್ರಿಂಗ್ ಮಾಡ್ತೀನಿ.
ಫಸ್ಟ್ ಅದನ್ನ ಹೇಳ್ಬೇಕು ತಾನೆ. ಹೆಸರು, ಒಂದ್ ನಿಮಿಷ, ಹೆಸರು ಹೇಳಿ. ಅಂಬಿಕಾ, ಹೇಮಾ, ವೇದ. ಒಂದ್ ನಿಮಿಷ, ಮೂರ್ ಚೀಲ. ಕೈ ಎತ್ತಿ.
ಸೊ ಈ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಈ ವಿಡಿಯೋ ಜೊತೆ. ಇದು ಒಂದು 2-3 ದಿನದ್ದು ಕಂಪೈಲೇಷನ್ ವ್ಲಾಗ್ ಆಗಿತ್ತು. ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೋದು. ನಾನು ನಿಮಗೆ ಈ ಕಡೆ ಕಾಫಿದೆಲ್ಲ ಹೇಗಿರುತ್ತೆ ಅಂತ ಎಲ್ಲ ತೋರಿಸ್ಬೇಕಿತ್ತು. ಹಾಗಾಗಿ ಎಷ್ಟೆಷ್ಟು ಆಗುತ್ತೆ ಅಷ್ಟು ವಿಡಿಯೋ ಮಾಡಿದೆ. ಇನ್ನೂ ಒಂದಷ್ಟು ವೀಡಿಯೋಸ್ ಇದೆ, ನಾನು ಮುಂಚೆ ಹೋದಾಗ ಮಾಡಿರೋದೊಂದಷ್ಟು ವೀಡಿಯೋಸ್ ಇದೆ, ಅದನ್ನು ನಾನು ಮುಂದಿನ ವ್ಲಾಗಲ್ಲಿ ಹಾಕ್ತೀನಿ. ಬಟ್ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.